Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ಅದ್ಭುತವಾಗಿರುವಂಥ ಸಣ್ಣ ಪರಿಹಾರ, ತುಂಬ ದೊಡ್ಡ ಎಫೆಕ್ಟ್ ಇರುವಂಥದ್ದು, ದುಡ್ಡು ಕಾಸು ನಮ್ಮ ಕಡೆ ಎಳ್ಕೊಂಡು ಬರುವಂಥದ್ದು, ಆರೋಗ್ಯ ಚೆನ್ನಾಗಿರುವಂಥದ್ದು, ರಾತ್ರಿ ಮಲಗಿದಾಗ ಸಂತೋಷವಾಗಿ ನೆಮ್ಮದಿಯಾಗಿ ನಾವು ನಿದ್ದೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ತುಂಬ ಜನಕ್ಕೆ ರಾತ್ರಿ ಪೂರ್ತಿ ನಿದ್ದೆನೇ ಬರೋದಿಲ್ಲ, ನಿದ್ದೆ ಮಾಡಿದ್ರೂ ಕೂಡ ಕೆಟ್ಟ ಕೆಟ್ಟ ಕನಸುಗಳು ಬರುತ್ತೆ, ಭಯಪಡಿಸುವಂಥ ಕನಸುಗಳು ಬರುತ್ತೆ. ನಾವು ನಿದ್ದೆ ಸರಿಯಾಗಿ ಮಾಡಲಿಲ್ಲ ಅಂದರೆ ಮಾರನೇ ದಿನ ಆ ದಿನ ಅನ್ನೋದು ಚೆನ್ನಾಗಿರೋದಿಲ್ಲ. ನಮಗೆ ಯಾವಾಗಲೂ ಏನೋ ಕೆಲಸಗಳು ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಆರೋಗ್ಯದ ಮೇಲೆ ಇದು ಪರಿಣಾಮ ಬೀರುತ್ತೆ. ರಾತ್ರಿ ನಾವು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀವೋ ಅದು ನಮಗೆ ಅಷ್ಟೇ ಆರೋಗ್ಯವನ್ನು ಕೊಡುತ್ತೆ. ಇದು ನಿದ್ದೆಯ ಜೊತೆ ಅಂದರೆ ತುಂಬ ಜನಕ್ಕೆ ನಿದ್ದೆಯಲ್ಲೂ ಕೂಡ ಕೆಟ್ಟ ಕೆಟ್ಟ ಕನಸುಗಳು ಬರುತ್ತೆ, ಭಯಪಡಿಸುವಂಥ ಕನಸುಗಳು ಬರುತ್ತೆ. ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ದುಡ್ಡು ನಮಗೆ ಕಟ್ಟು ಕಟ್ಟುಗಳು ಮನೆಯಲ್ಲೇ ಇರೋದಕ್ಕೆ ತುಂಬ ಜನ ಎಷ್ಟು ರಹಸ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ತಾರೆ ಅಂದರೆ ಇದನ್ನು ನಂಬಿಕೆಯಿಂದ ಮಾಡಿಕೊಂಡಾಗ, ಯಾಕಂದರೆ ಈ ಕಾಳುಮೆಣಸು ಅನ್ನೋದು ಎಷ್ಟೋ ಕೆಟ್ಟ ಶಕ್ತಿಗಳನ್ನು ಧ್ವಂಸ ಮಾಡುವಂಥ ಶಕ್ತಿ ಇದರಲ್ಲಿದೆ. ನಕಾರಾತ್ಮಕ ಶಕ್ತಿಗಳನ್ನು ಸುಟ್ಟು ಬೂದಿ ಮಾಡುವಂಥ ಶಕ್ತಿ ಕಾಳುಮೆಣಸಲ್ಲಿದೆ. ಶ್ರೀ ಮಹಾಲಕ್ಷ್ಮಿಗೆ ಕಾಳುಮೆಣಸು ಅನ್ನೋದು ಬಹಳ ಇಷ್ಟ. ಇದು ನಾವು ಪರಿಹಾರ ಶಾಸ್ತ್ರಗಳಲ್ಲಿ ಇದನ್ನು ಬಹಳ ಮುಖ್ಯವಾಗಿ ಪ್ರಾಧಾನ್ಯವಾಗಿ ಕಾಳುಮೆಣಸನ್ನು ತಗೊಳ್ತೀವಿ. ಶತ್ರುಗಳನ್ನು ನಮ್ಮಿಂದ ನಾವು ದೂರ ಮಾಡೋದಕ್ಕೆ, ಅಂದರೆ ಅವರು ನಮ್ಮ ಬಗ್ಗೆ ಇಲ್ಲ ಸಲ್ಲದ ಅಸೂಯೆ ಪಟ್ಕೊಂಡು ಕೆಟ್ಟದ್ದನ್ನು ಮಾಡ್ತಾಯಿದ್ರೆ ಅವ್ರನ್ನ ದೂರ ಮಾಡೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಯಾಕಂದರೆ ತಂತ್ರ ಪರಿಹಾರಗಳಲ್ಲೂ ಕೂಡ ಬಹಳ ಮುಖ್ಯವಾಗಿ ತಗೊಳ್ಳುವಂಥ ವಸ್ತುಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಆದರೆ ಈ ಪರಿಹಾರ ಬಂದು ತಂತ್ರ ಪರಿಹಾರ ಅಲ್ಲ, ನಾವು ಇದನ್ನು ಎಲ್ರಿಗೂ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ ತುಂಬ ಜನ ಮಕ್ಕಳು ಕೂಡ ಸರಿಯಾಗಿ ಮನೆಯಲ್ಲಿ ಮಾತು ಕೇಳ್ತಾ ಇರೋದಿಲ್ಲ, ಯಜಮಾನರು ಕೂಡ ಸರಿಯಾಗಿ ಮನೆಯಲ್ಲಿ ಮಾತು ಕೇಳ್ತಾ ಇರೋದಿಲ್ಲ. ಅಂದರೆ ಅವರು ಅವ್ರಿಗಿಷ್ಟ ಬಂದಿರುವ ರೀತಿ ಮಾತಾಡ್ತಾ ಇರ್ತಾರೆ, ನಡ್ಕೊಳ್ತಾ ಇರ್ತಾರೆ, ಕಷ್ಟ ಕೊಡ್ತಾ ಇರ್ತಾರೆ. ಇದನ್ನು ನೀವು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ತುಂಬ ಸರಳ ವಿಧಾನದಲ್ಲಿ ರಹಸ್ಯವಾಗಿ ಮಾಡ್ಕೊಳ್ಬೇಕು. ಬೇರೆಯವ್ರ ಹತ್ರ ನಾವು ಇದರ ಬಗ್ಗೆ ಶೇರ್ ಮಾಡ್ಕೊಳ್ಬಾರ್ದು. ಯಾಕಂದರೆ ಶೇರ್ ಮಾಡ್ಕೊಂಡಿದ್ದೀವಿ ಅಂದರೆ ನಾವು ಮಾಡುವಂಥ ಪರಿಹಾರ ರಿಸಲ್ಟನ್ನು ಕೊಡೋದಿಲ್ಲ. ಒಂದು ಕಾಗದದ ಮೇಲೆ ನೀವು ಕೌಂಟ್ ಮಾಡಿದ್ದೆ ಒಂಬತ್ತು ಕಾಳುಮೆಣಸನ್ನು ತಗೊಳ್ಳಿ ಸ್ನೇಹಿತರೆ. ಈ ಒಂಬತ್ತು ಅನ್ನೋದು ತುಂಬಾ ಶಕ್ತಿ ಹೊಂದಿರುತ್ತೆ. ರಾತ್ರಿ ಎಲ್ಲ ಕೆಲಸಗಳು ಆದಮೇಲೆ ನಾವು ಮಲಗುವಾಗ ಮಾಡಿಕೊಳ್ಳುವಂಥ ಪರಿಹಾರ. ಯಾಕಂದರೆ ನಾವು ಇದನ್ನು ತಲೆದಿಂಬಿನ ಕೆಳಗಿಟ್ಕೊಳ್ತೀವಿ, ಆಗ ನಾವು ಏನು ಯೋಚನೆ ಮಾಡಿ ಮಲ್ಕೊಳ್ತೀವಿ ನೋಡಿ, ನಮಗೆ ದುಡ್ಡಿನ ಕೊರತೆ ಇದೆ ಅಥವಾ ಕೆಲಸ ಬೇಕಾಗಿದೆ, ಒಳ್ಳೆ ನಿದ್ದೆ ಬರಬೇಕು, ನಿದ್ದೆಯಲ್ಲಿ ಒಳ್ಳೆ ಕನಸುಗಳು. ಯಾಕಂದರೆ ಏನಾದರೂ ಆ ರೀತಿ ಈ ರೀತಿ ಅಂತ ಕೆಟ್ಟ ಕನಸುಗಳೇನಾದರೂ ಬಂದುಬಿಟ್ರೆ ಅದು ನಮಗೇನೋ ಕೆಟ್ಟದ್ದಾಗುತ್ತೇನೋ ಅನ್ನುವಂಥ ಭಯದಲ್ಲೇ ನಾವು ಜೀವನ ಮಾಡಿಬಿಡ್ತೀವಿ. ಎಲ್ಲ ರೀತಿಯಲ್ಲೂ ನಮಗೆ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ಕೂಡಿ ಬರಬೇಕು ಅಂದರೆ ಈ ರೀತಿಯ ಪರಿಹಾರ ಬಹಳ ಮುಖ್ಯವಾಗಿರುತ್ತೆ. ಚೆನ್ನಾಗಿರುವಂಥ ಕಾಳುಮೆಣಸನ್ನು ನೀವು ಒಂಬತ್ತು ತಗೊಂಡಿದ್ದೆ, ಇದರ ಒಳಗಡೆ ಅರಿಶಿಣ ಕುಂಕುಮ ಕೂಡ ಹಾಕ್ಕೊಳ್ಬೇಕು. ಅರಿಶಿಣ ಕುಂಕುಮ ಅನ್ನೋದು ನಮಗೆ ಒಂದು ಶುಭ ಕಾರ್ಯಗಳನ್ನು ಮಾಡ್ಕೊಳ್ಬೇಕಾದ್ರೆ ಗುರುಬಲ ಅನ್ನೋದು ಹೆಚ್ಚಾಗೋದಕ್ಕೆ ಅರಿಶಿಣ ಅನ್ನೋದು ಗುರುವಿನ ಸಂಕೇತ. ಗುರುಬಲ ಅಂತ ಇದ್ದರೆ ಜಾಸ್ತಿ ನಾವು ಸೊಸೈಟಿಯಲ್ಲಿ ಹೆಸರನ್ನು ಗಳಿಸ್ಕೊಳ್ತೀವಿ, ನಮ್ಮದೇ ಆದಂಥ ಗೌರವ ಘನತೆ ಅನ್ನೋದು ಇರುತ್ತೆ, ಕೆಲಸಗಳು ಸಿಗುತ್ತೆ, ಬೇಗ ಬೇಗ ಆಪರ್ಚುನಿಟೀಸ್ ಅನ್ನೋದು ಸಿಗುತ್ತೆ, ಮದುವೆ ಯೋಗ ಕೂಡಿ ಬರುತ್ತೆ. ಮದುವೆ ಸೆಟ್ ಆಗಿಲ್ಲ ಅಂತ ಹೇಳಿದ್ರೆ, ವಿಳಂಬ ಆಗ್ತಾ ಇದೆ ಅಂತ ಹೇಳಿದ್ರೆ, ಹಾಗೆ ಇನ್ನು ಮುಖ್ಯವಾಗಿ ಚಿನ್ನವನ್ನು ಜಾಸ್ತಿ ತಗೊಳ್ಳುವ ಒಂದು ನಮ್ಮ ಮನೆಯಲ್ಲಿ ಚಿನ್ನವನ್ನು ಪದೇ ಪದೇ ನಾವು ತಗೊಳ್ಳುವ ಯೋಗ ಕೂಡಿ ಬರುತ್ತೆ. ಯಾಕಂದರೆ ಗುರುಬಲ ಅಂತ ಇದ್ದರೆ ಎಲ್ಲವೂ ಕೂಡಿ ಬರುತ್ತೆ. ಸೊಸೈಟಿಯಲ್ಲಿ ಮುಖ್ಯವಾಗಿ ಒಳ್ಳೆ ಫೇಮ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ತುಂಬ ಜನ ನೀವು ನೋಡಿರಬಹುದು, ಗುರುಬಲ ಪಡ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇರ್ತಾರೆ. ಈ ಸರಳ ವಿಧಾನದಲ್ಲಿ ನಾವು ಮಾಡಿಕೊಂಡಾಗ ಗುರುಬಲ ಅನ್ನೋದು ಕೂಡ ಯಥೇಚ್ಛವಾಗಿ ನಮ್ಮ ಮೇಲೆ ಇರುತ್ತೆ. ಆಗ ಎಷ್ಟೋ ಜನ ಪ್ರೈವೇಟ್ ಕೆಲಸ ಆಗಿರಬಹುದು ಅಥವಾ ಗೌರ್ಮೆಂಟ್ ಕೆಲಸ ಆಗಿರಬಹುದು, ಅದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ತುಂಬ ಜನ ಎಕ್ಸಾಮ್ಸನ್ನು ಅಟೆಂಡ್ ಮಾಡ್ತಾ ಇರ್ತಾರೆ, ಅದರಲ್ಲಿ ಉತ್ತೀರ್ಣರಾಗಿ ಒಳ್ಳೆ ಕೆಲಸ ಕಾರ್ಯವನ್ನು ಹಿಡಿಬೇಕು ಅಂತಂದ್ಬಿಟ್ಟು ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಸರಿಯಾಗಿ ಆ ಬಿಸ್ನೆಸ್ ಅನ್ನೋದು ಕೈ ಹಿಡಿದಿರೋದಿಲ್ಲ, ಲಾಸ್ ಆಗ್ತಾ ಇರುತ್ತೆ. ಅಂತಹವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಯಾರು ಬೇಕಾದರೂ ಹೆಣ್ಣು ಮಕ್ಕಳು ಕೂಡ, ಮನೆಯಲ್ಲಿರುವಂಥ ಹೆಣ್ಮಕ್ಳು ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ನೆಮ್ಮದಿ ಅನ್ನೋದು ಇರೋದಿಲ್ಲ, ದಿನಪೂರ್ತಿ ದುಡಿತಾ ಇದ್ದೀವಿ. ಮನೆಯಲ್ಲಿ ದುಡಿಯುವಂಥ ಹೆಣ್ಮಕ್ಳಿಗೆ ಬೆಲೆ ಅನ್ನೋದು ಇರೋದಿಲ್ಲ. ಯಾಕಂದರೆ ಮನೆಯಲ್ಲೇ ಇರ್ತಾರೆ ಅಂತಂದ್ಬಿಟ್ಟು ಮಾತಾಡುವ ರೀತಿಯೇ ಬೇರೆ ಇರುತ್ತೆ. ಮನೆಯಲ್ಲಿರ್ತಾರೆ, ಏನು ಕೆಲಸ ಇರುತ್ತೆ ಅಂತಂದ್ಬಿಟ್ಟು ಅವ್ರಿಗೂ ಕೂಡ ಏನೋ ಒಂದು ಮನೆಯಲ್ಲಿ ಕಿರುಕುಳ ಅನ್ನೋದಿರುತ್ತೆ, ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಬಿಡೋಕ್ಕೂ ಆಗೋದಿಲ್ಲ. ಆ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತಾರೆ. ಅದರಿಂದ ಪೂರ್ತಿಯಾಗಿ ಹೊರಗಡೆ ಬರಬೇಕು ಅಂದರೆ ಇದು ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ಮುಖ್ಯವಾಗಿ ಗಂಡ ಮಕ್ಕಳು ಮನೆಯಲ್ಲಿ ಸರಿಯಾಗಿ ಮಾತು ಕೇಳ್ತಾ ಇರೋದಿಲ್ಲ, ಒಬ್ಬೊಬ್ಬರ ದಿಕ್ಕು ಒಂದೊಂದು ಕಡೆ ಇದೆ ಅಂತ ಹೆಣ್ಮಕ್ಳು ತುಂಬ ಬೇಜಾರಲ್ಲಿರ್ತಾರೆ. ಅಂತಹವರು ತಪ್ಪದೇ ಈ ರೀತಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಇದನ್ನು ರೆಡಿ ಮಾಡ್ಕೊಳ್ತೀರಾ, ರಾತ್ರಿ ಮಲಗುವಾಗ ನಿದ್ದೆ ಮಾಡೋದಕ್ಕೆ ಮುಂಚೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಪೊಟ್ಟಣ ಕಟ್ಬಿಟ್ಟು ಇದನ್ನು ನೀವು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ, ತದನಂತರ ನಿಮ್ಮ ತಲೆದಿಂಬಿನ ಕೆಳಗೆ ಇದನ್ನು ಇಟ್ಕೊಂಡು ಮಲ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ಏನು ಮಾಡಬೇಕು, ಕ್ಲೀನಾಗಿ ಮೂರು ದಿನ ಇಟ್ಕೊಳ್ಬೇಕು. ಅಂದರೆ ನೀವು ರಾತ್ರಿ ಇಟ್ಕೊಂಡು ಮಲ್ಕೊಳ್ತೀರ, ಮಾರನೇ ದಿನ ನಾವು ಆ ತಲೆದಿಂಬು ಬಟ್ಟೆ ಅದನ್ನೆಲ್ಲ ತೆಗೆದು ಬಿಡ್ತೀವಿ. ಏನು ಮಾಡಬೇಕು, ಅದನ್ನು ಕ್ಲೀನಾಗಿ ಎತ್ತಿ ಇನ್ನೊಂದು ಜಾಗದಲ್ಲಿ ಇಡಬೇಕು. ಮತ್ತು ಅದನ್ನು ಮಾರನೇ ದಿನ ರಾತ್ರಿ ಮಲಗುವಾಗ ತೆಗೆದು ಇಟ್ಕೊಳ್ಬೇಕು. ಈ ರೀತಿ ಕಂಟಿನ್ಯೂಸ್ ಆಗಿ ನೀವು ಮೂರು ದಿನ ಮಾಡಿ. ತದನಂತರ ಇದನ್ನು ನೀವು ತಗೊಂಡೋಗ್ಬಿಟ್ಟಿದ್ದೆ ಮನೆಯ ಹೊರಗಡೆ ಹೋಗ್ಬಿಟ್ಟು ಸುಟ್ಟುಬಿಡಿ. ಏನಾದರೂ ಕರ್ಪೂರ ಹಾಕ್ಬಿಟ್ಟು ಇದನ್ನು ಸುಟ್ಟಾಗ ಅದರಲ್ಲಿ ನಿಮ್ಮ ನೆಗೆಟಿವ್ ಎಲ್ಲ ಹೋಗಿರುತ್ತೆ, ಹೊರಟೋಗ್ಬಿಡುತ್ತೆ. ಇದು ಚಿಟಪಟ ಅನ್ನುತ್ತೆ. ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ನೀವು ಸುಡಬೇಕಾಗುತ್ತೆ. ನೋಡಿಕೊಂಡು ಸುಟ್ಬಿಟ್ಟು ಈ ಒಂದು ಬೂದಿಯನ್ನು ತುಳಿದೇ ಇರುವ ಕಡೆ ಹಾಕಿಬಿಡಿ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ನೀವು ಕೇಳಿದ್ದು ಸಿಗುತ್ತೆ. ಧನ್ಯವಾದ.